ಆದ್ಮಿ ಪಕ್ಷದ ಮ್, ಆ, ಮಹಿಳಾ ಮುಖಂಡರು. ಸೊ ಏನಂದ್ರೆ ನಾನು ಕೇಳ್ತಾ ಇರೋದು ಇಷ್ಟೇ, ನಿಮಗೆ ಪ್ರತಾಪ್ ಸಿಂಹ ಅವರು ನಮಗೆ ಗೊತ್ತಿರೋ ಥರ ಮೈಸೂರಿನಲ್ಲಿ ನೀವು ಫಸ್ಟ್ ಗೆದ್ದು ಬಂದಾಗ ನೀವು ಯೂತ್ ಐಕಾನ್ ಅಂತ ಅನ್ಸ್ಕೊಂಡವರು ಸರ್ ನೀವು. I am from Mysuru, ನನಗೆ ಗೊತ್ತು ಪ್ರತಾಪ್ ಸಿಂಹ ಸಿಂಹ ಅನ್ನೋ ಹೆಸರು ನಮಗೆ ಕೇಳಿ ಬರ್ತಾ ಇತ್ತು. ಹೋಗ್ತಾ ಹೋಗ್ತಾ ಇವಾಗ ನೀವು ಈ ಟರ್ಮು ನೀವು ಟರ್ಮ್ ಕ್ರಾಸ್ ಮಾಡ್ತಾ ಇದ್ದಂಗೆ ನಿಮ್ಮ ಸುತ್ತ ಎನ್ಕ್ವೈರಿಗಳು ಸುತ್ತಾಡ್ತಾ ಇದೆ.
ಯಾವ್ಯಾವುದು?
ಎನ್ಕ್ವೈರಿಗಳು ಸರ್, ಮೊದಲನೇದಾಗಿ ಪಾರ್ಲಿಮೆಂಟು, ಎರಡನೇದಾಗಿ ವಿಕ್ರಮ್ ಸಿಂಹ ಯಾರು, ಥರ್ಡ್ ಒನ್ ಮೈಸೂರು ಹೆದ್ದಾರಿ.
ಓಕೆ ಓಕೆ.
ಮೈಸೂರಿನಲ್ಲಿ ಏನಾಗಿದೆ, ಮೈಸೂರು ಫ್ಲೈಓವರು ಅಲ್ಲಿ ನೀರು ತುಂಬಿಕೊಂಡಿದೆ, ಆಕ್ಸಿಡೆಂಟ್ಗಳಾಗ್ತಾ ಇದೆ, ಎಲ್ಲ ಎನ್ಕ್ವೈರಿಗಳೇ ಸುತ್ತ ಸುತ್ಕೋತಾ ಇದೆ. ಸೊ ನೀವು ಪ್ರತಾಪ್ ಸಿಂಹ ಯೂತ್ ಐಕಾನ್ ಇಂದ ಎನ್ಕ್ವೈರಿ ಐಕಾನ್ ಪ್ರತಾಪ್ ಸಿಂಹ ಆಗ್ತಾ ಇದ್ದೀರಾ ಅನ್ನೋದೊಂದೇ ನಂದು ಪ್ರಶ್ನೆ.
Told you? Who told you?
ಯಾರು ಹೇಳಿದ್ರು?
ಯಾರು ಹೇಳಿದ್ರು ನಿಮ್ಗೆ?
ನೀನು ಅವನು ಹೇಳ್
ನಮ್ಮ ಮೈಸೂರದ್ದು ವಿಚಾರಕ್ಕೆ ಬರೋದಾದರೆ ಮೇಡಮ್, ಮೈಸೂರು ಭಾಳ ಚಂದ ಅಂತಾರೆ. ಮೈಸೂರು ಚಂದ ಅಂದರೆ ಏನು ಅಂತಂದರೆ ಮೈಲಾರಿ ದೋಸೆ, ಹನುಮಂತ ಪುಲಾವು, ತೇಗು ಮೆಸ್ಸು, ಇಲ್ಲಾಂದರೆ ಅರಮನೆ ನೋಡ್ಕೊಂಬರ್ತೀವಿ. ಬೆಂಗಳೂರಿನಲ್ಲಿ ತೊಂಬತ್ತೆರಡು ಬಿ ಟಿ ಕಂಪನಿಗಳಿದೆ, ಆರೂವರೆ ಸಾವಿರ I T ಕಂಪನಿಗಳಿದೆ. ನಮ್ಮ ಮೈಸೂರಲ್ಲಿ ಯಾವುದಿದೆ ಮೇಡಮ್? ಯಾವುದೂ ಇರಲಿಲ್ಲ. ಯಾಕೆಂದರೆ ಮೈಸೂರು ಚಂದ ಇದೆ ಅಂತ ಎಲ್ಲ ಹೇಳಿದ್ರು ಬೆಂಗಳೂರಿಂದ ಮೈಸೂರಿಗೆ ಹೋಗ್ಬೇಕಾದ್ರೆ ನಾಲ್ಕು ಗಂಟೆ ನಾಲ್ಕೂವರೆ ಗಂಟೆ ತೊಗೊಳುತ್ತೆ. ಈ ಕಡೆಯಿಂದ ನೀವು ಹೋಗ್ಬೇಕಾದ್ರೆ ಬಿಡದಿ, ರಾಮನಗರ, ಚನ್ನಪಟ್ಟಣ, ಮಂಡ್ಯ, ಮದ್ದೂರು, ಶ್ರೀರಂಗಪಟ್ಟಣ ದಾಟೋತ್ತಿಗೆ ಸಾಕಪ್ಪ ಸಾಕು ಅನಿಸುತ್ತೆ. ಇಕೋ ಸಿಸ್ಟಮ್ ಇಲ್ಲ. ಹನ್ನೊಂದು ಎಂಜಿನಿಯರಿಂಗ್ ಕಾಲೇಜಸ್ಗಳಿದೆ, ಏಯ್ಟಿ ತ್ರೀ ಡಿಗ್ರಿ ಕಾಲೇಜಸ್ ಇದೆ, but where are the jobs ಅಂತ ಕೇಳೋರು. ಹಾಗಾಗಿ ನಾನು ಬೆಂಗಳೂರು ಮೈಸೂರು ನಡುವೆ ಹೈವೇನ ಎಂಟು ಸಾವಿರದ ನಾನ್ನೂರ ನಲವತ್ತೆಂಟು ಕೋಟಿನಲ್ಲಿ ಕಟ್ಟಿಸಿದ್ದು, ನಿರ್ಮಾಣ ಮಾಡಿದ್ದೀವಿ. ಈಗ ಮತ್ತೆ ಕಾಸ್ಟ್ ವೇರಿಯೇಷನ್ ಆಗಿ ಆರುನೂರ ಎಂಬತ್ತೆಂಟು ಕೋಟಿನಲ್ಲಿ ನಾವು ಎಂಟ್ರಿ ಎಕ್ಸಿಟ್ಗಳು ಮತ್ತು ಪ್ಲಸ್ ಲ್ಯಾಂಡ್ ಅಕ್ವಿಷನ್ ಒಂದು ಫೈವ್ ಹಂಡ್ರೆಡ್ ಕ್ರೋರ್ ಬೇಕಾಗಿದೆ. ಮೇಡಮ್, ಇವತ್ತು ನೀವು ಮೈಸೂರಿಗೆ ಹೋಗಬೇಕು ಅಂತಂದರೆ ಒನ್ ಆ್ಯಂಡ್ ಹಾಫ್ ಅವರ್ಲಿ ಮೈಸೂರು ತಲುಪಿರ್ತೀರಿ. ಟ್ರಾವೆಲಿಂಗನ್ನು ಈಸಿ ಮಾಡೋದು. ನೀರು ತುಂಬಿತ್ತು ಇನ್ನೊಂದೆಲ್ಲ ಹೇಳ್ತಿರಲ್ಲ ಕಾಂಟ್ರವರ್ಸಿ ಅಂತ. ಮೇಡಮ್, ಯಾವಾಗಲೂ ಕೂಡ ಒಂದು ರೋಡ್ ಕನ್ಸ್ಟ್ರಕ್ಷನ್ ಇದೆಯಲ್ಲ, you work with nature. ಇಲ್ಲಿ ಕೇಕ್ ಅಲ್ಲ ಇದು, ಮಾಡ್ಬಿಟ್ಟು ಕಟ್ ಮಾಡಿ ಹಿಂಗೆ ಕೊಡೋದಕ್ಕೆ. ಈ ನೇಚರ್ಲಿ ಕಾಂಪ್ಯಾಕ್ಷನ್ ಆಗ್ಬೇಕಾದ್ರೆ, ಮಳೆನಲ್ಲಿ ಬರ್ಬೇಕಾದ್ರೆ ನಿಮಗೆ ಕಾಂಪ್ಯಾಕ್ಷನ್ ಆಗುತ್ತೆ. ಕಾಂಪ್ಯಾಕ್ಷನ್ ನೀವು ಎಷ್ಟೇ ಮಾಡಿದ್ರು ಕೂಡ ವಾಯ್ಡ್ ಕ್ರಿಯೇಟ್ ಆಗುತ್ತೆ, ಕೆಸರಾಗುತ್ತೆ, ಕಟ್ಟುವ ಹಂತದಲ್ಲಿ ಸಮಸ್ಯೆಗಳು ಎದುರಾಗುತ್ತೆ. ನೀವೊಂದು ಮನೆ ಕಟ್ಟಿದ್ರು ಕೂಡ ಎಲ್ಲೋ ಒಂದು ಕಡೆ ಸೀಪೇಜ್ ಬಂದಿರುತ್ತೆ, ಒಂದು ಮಳೆಗಾಲ ಬಂದಾದ ಕೂಡಲೇ ಎಲ್ಲೋ ಪ್ಲಂಬಿಂಗಲ್ಲಿ ಒಂದ್ಸರಿ ಲೀಕೇಜ್ ಬಂದಿರುತ್ತೆ. ಹಾಗೆ ಇದೆಲ್ಲ ಆಯಿತು, ಅದನ್ನು ರೆಕ್ಟಿಫೈನು ಕೂಡ ಮಾಡಿದ್ವಿ. ಇವತ್ತು ಹೈವೇ ಮಾಡಿದ್ರಿಂದ ಮೈಸೂರಿಗೆ ಅನುಕೂಲ ಆಗ್ತಿದೆಯಾ ಇಲ್ವಾ?
ಹೇಳ್ರು.
ಅದೇ ರೀತಿ ರಿಂಗ್ ರೋಡನ್ನು ನ್ಯಾಷನಲ್ ಹೈವೇ ಮಾಡಿಕೊಂಡೆ. ಎಂಟೈರ್ ರಿಂಗ್ ರೋಡಿಗೆ ಸ್ನೇಕ್ ಚೈನ್ ಸ್ನಾಚಿಂಗ್ ಆಗ್ತಿದ್ದು, ಲೈಟ್ ಹಾಕ್ಸಿದಿಲ್ಲ, L E D lights. L E D ಲೈಟ್ಸನ್ನ ಮೈಸೂರು city ಕಾರ್ಪೊರೇಷನ್ಗೆ ಕರ್ನಾಟಕದಲ್ಲಿ first city corporation L E D light ಹಾಕ್ಸಿದ್ದು ನಾವು ತಗೊಂಬಂದು.
ಕ್ಲಾಪ್ಸ್ ಹೊಡ್ರಿ, ಸುಮ್ಮನೆ ಕೂತಿರಲ್ಲ.
ಆಯಿತು. ಮೈಸೂರು ಏರ್ಪೋರ್ಟ್ ದನ ಮೈಸೂರು ಥರ ಇತ್ತು, ಇವತ್ತು ತೊಗೊಂಬಂದು ಫ್ಲೈಟ್ ತೊಗೊಂಬಂದು ತಂದಿದ್ದೀನಿ. ಮುನ್ನೂರ ಹತ್ತೊಂಬತ್ತು ಕೋಟಿ ರೂಪಾಯಿ ಬಸವರಾಜ ಬೊಮ್ಮಾಯಿ ಹತ್ರ ತರಿಸ್ಬಿಟ್ಟು ಇವತ್ತು ಅದನ್ನು ಒಂದು ಇಂಟರ್ನ್ಯಾಷನಲ್ ಏರ್ಪೋರ್ಟ್ ಮಾಡ್ಲಿಕ್ಕೆ ಹೋಗಿದ್ವಿ. ರನ್ವೇನ ಒನ್ ಪಾಯಿಂಟ್ ಸೆವೆನ್ ಫೈವ್ ಕಿಲೋಮೀಟರ್ಸಿಂದ ಟೂ ಪಾಯಿಂಟ್ ಏಯ್ಟ್ ಕಿಲೋಮೀಟರ್ಸ್ಗೆ ತೊಗೊಂಡೋಗ್ತಾ ಇದ್ದೀನಿ. ಇದು ಮೈಸೂರಿಗೆ ಅನುಕೂಲ ಆಗ್ತಿಲ್ವಾ? ಆಯಿತು. ಮೈಸೂರಿಂದ ಮಡಿಕೇರಿಗೂ ಕೂಡ four line highway four thousand one hundred thirty crore ಮಾಡ್ತೀನಿ. Software technology park of India ತಂದಿದ್ದೀನಿ.
ಅದೇ ರೀತಿಯಲ್ಲಿ ಇನ್ಲ್ಯಾಂಡ್ ಕಂಟೈನರ್ ಡಿಪೋ ಇಂಡಸ್ಟ್ರಿ ಬೆಳಿಬೇಕು ಅಂದ್ರೆ ಬೇಕೇ ಬೇಕು. ಮಲ್ಟಿ ಮೋಡಲ್ ಲಾಜಿಸ್ಟಿಕ್ ಪಾರ್ಕ್ ಅಂತ ಹೇಳ್ತೀವಿ. ಇದರಲ್ಲಿ ವೈಟ್ ಫೀಲ್ಡಲ್ಲಿ ಒಂದೇ ಒಂದಿರೋದು ನಮ್ಮ ಮೈಸೂರಿನಲ್ಲಿ I C ಡಿನ ಕಡ್ಕೊಳ್ಳೋದ್ರಲ್ಲಿ ತೊಗೊಂಬಂದಿನಿ. ಇದರಿಂದ ಲಾಭ ಆಯ್ತಲ್ವಾ? ಈ ರೈಲ್ವೆನಲ್ಲಿ ಫುಟ್ಫಾಲ್ ಪ್ರತಿನಿತ್ಯದ್ದು not more than fifteen thousand ಇತ್ತು ಇವತ್ತು.
ಮುಂಚೆ ಮುಂಚೆ ಫಿಫ್ಟೀನ್ ತೌಸಂಡ್ ಪರ್ ಡೇ.
ಮುಂಚೆ ಫಿಫ್ಟೀನ್ ತೌಸಂಡ್ ಇತ್ತು Per day. ಇವತ್ತು nearly nearly sixty thousand footfall ಇದೆ. ಹತ್ತು ಹೊಸ ಟ್ರೈನ್ ತೊಗೊಂಬಂದಿನಿ. ಮೈಸೂರಿಂದ ಚೆನ್ನೈಗೆ, ತ್ರಿವೆಂಡ್ರಮ್ಗೆ ಹಾಗೂ ಇದು ಹೈದರಾಬಾದಿಗೆ ಮೂರು ಕ್ಯಾಪಿಟಲ್ ಸಿಟಿಗೂ ಪ್ರತಿನಿತ್ಯ ಡೈಲಿ ರೈಲ್ವೆ ಕನೆಕ್ಟಿವಿಟಿನ ಕೊಟ್ಟಿದ್ದೀನಿ. ಮೂರು ಟ್ರೈನ್ಗಳನ್ನ ತಗೊಂಬಂದಿದ್ದೀನಿ, ವಂದೇ ಭಾರತನು ತಗೊಂಬಂದಿದ್ದೀನಿ. ಅದ್ರ ಜೊತೆಗೆ ಮೈಸೂರು ರೈಲ್ವೆ ಸ್ಟೇಷನ್ ಇದೆಯಲ್ಲ, ಹಳೇ ಕಾಲದ ರೈಲ್ವೆ ಸ್ಟೇಷನ್ ಇತ್ತಲ್ಲ, ಈಗ ನಾನೂರ ಎಂಬತ್ಮೂರು ಕೋಟಿ ರೂಪಾಯಿನಲ್ಲಿ ಬ್ರ್ಯಾಂಡ್ ನ್ಯೂ ರೈಲ್ವೆ ಸ್ಟೇಷನ್ ಮಾಡಿಸ್ತಿದ್ದೀನಿ. ಯಾಕೆ ರೈಲ್ವೆ ಸ್ಟೇಷನ್ ಹೇಳ್ತಾ ಇದ್ದೀನಿ ಅಂತಂದ್ರೆ, ಬೆಂಗಳೂರಿನಲ್ಲಿ ಕೆಂಗೇರಿ ಇದೆ ರೈಲ್ವೆ ಸ್ಟೇಷನ್, ಕ್ರಾಂತಿವೀರ ಸಂಗೊಳ್ಳಿ ರಾಯಣ್ಣ ರೈಲ್ವೆ ಸ್ಟೇಷನ್ ಇದೆ, ಬೈಯಪ್ಪನಹಳ್ಳಿ ಇದೆ, ಯಶವಂತಪುರ ಇದೆ, ಕಂಟೋನ್ಮೆಂಟ್ ಇದೆ, ಅದೇ ರೀತಿಯಲ್ಲಿ ವೈಟ್ ಫೀಲ್ಡ್ ಇದೆ. ಇಷ್ಟು ರೈಲ್ವೆ ಸ್ಟೇಷನ್ ಆದರೂ ಮೈಸೂರಿನಲ್ಲಿ ಬೆಂಗಳೂರಿನಲ್ಲಿ ಕಂಜೆಷನ್. ಆದರೆ ಮೈಸೂರಿನಲ್ಲಿ ಇನ್ನ ಇನ್ನು ಮೂರು ವರ್ಷದ ನಂತರ ಮೈಸೂರಿನಲ್ಲಿ ನೆಕ್ಸ್ಟ್ ಟೂ ಹಂಡ್ರೆಡ್ ಇಯರ್ಸ್ಗೂ ಕೂಡ ತೊಂದರೆ ಇರಲ್ಲ. ಎರಡು ಸ್ಟೇಬ್ಲಿಂಗ್ ಲೈನ್ಸು, ಪಿಟ್ ಲೈನ್ಸು, ಹಾಗೆ ಇದು ಪ್ಲಾಟ್ಫಾರ್ಮ್ಸ್ ಮಾಡಿಸಿದ್ದೀನಿ. ಅಶೋಕಪುರಂ ರೈಲ್ವೆ ಸ್ಟೇಷನ್ ಮೂಗಿಡ್ಕೊಂಡು ಹೋಗೋರು ಜನ, ದೆಬ್ರೀಸ್ ಬಿಸಾಕೋರು, ಹಾವುಗಳು ಸೇರ್ಕೊಂಡಿತ್ತು. ಆರು ಹೊಸ ಪ್ಲಾಟ್ಫಾರ್ಮ್ಗಳು ಮಾಡಿ ಸೆಕೆಂಡ್ ರೈಲ್ವೆ ಸ್ಟೇಷನ್ ಡೆವಲಪ್ ಮಾಡಿದ್ದೀನಿ. ಬೆಳಗೊಳದಲ್ಲಿ ಸೆಕೆಂಡ್ ಅದನ್ನು ಥರ್ಡ್ ರೈಲ್ವೆ ಸ್ಟೇಷನ್ ಆಗಿ ಇವತ್ತು ನಾನು ಡೆವಲಪ್ ಮಾಡಿದ್ದೀನಿ. ಹಾಗೆ ಮಡಿಕೇರಿಗೂ ಕೂಡ ಇವತ್ತು ಕುಶಾಲನಗರದವರೆಗೂ ಕೂಡ ಹೊಸ ರೈಲ್ವೆ ಲೈನ್ದು, ಬಿ ಜಿ ಲೈನ್ದು ಫೈನಲ್ ಲೊಕೇಶನ್ ಸರ್ವೆ ಆಗಿ ರಿಪೋರ್ಟನ್ನು ಕೂಡ ಸಬ್ಮಿಟ್ ಆಯಿತು. ಮೇಡಮ್, ಇಷ್ಟೆಲ್ಲ ಮಾಡೋದ್ರ ಜೊತೆಗೆ ಮೈಸೂರಲ್ಲಿ ಒಂದು ಕಡೆ ಕಬಿನಿ ಇದೆ, ಒಂದ್ ಕಡೆ ಕಾವೇರಿ ಇದೆ. ಆದ್ರೆ ದೀಪದ ಕೆಳಗೆ ಕತ್ಲು ಅಂತಾರಲ್ಲ, ಕುಡಿಯೋ ನೀರಿರಲಿಲ್ಲ. ಇವತ್ತು ಅಮೃತ ಯೋಜನೆಯಲ್ಲಿ ಕುಡಿಯೋ ನೀರು ತಗೊಂಡ್ಬಂದಿದ್ದೀನಿ. ಇನ್ನು ಎರಡು ವರ್ಷಕ್ಕೆ ನಾನು ಹೇಳ್ತೀನಿ, ಇವತ್ತು ಈ ಈ ಫೋರಮಲ್ಲಿ ಹೇಳ್ತೀನಿ, ಇನ್ನು ಎರಡು ವರ್ಷಕ್ಕೆ ಮೈಸೂರಿನಲ್ಲಿ ಟ್ಯಾಪ್ ತಿರುಗಿಸಿದ್ರೆ ನಿಮಗೆ ಕಬಿನಿ ಅಥವಾ ಕಾವೇರಿ ವಾಟ್ರು ಇಡೀ ನನ್ನ ಮೈಸೂರು ಜಿಲ್ಲೆಗೆ, ಒಂದ್ ನಾನು ಬರೀ ಸಿಟಿಗೆ ಹೇಳ್ತಿಲ್ಲ, ಇಡೀ ನಾನು ಪ್ರತಿನಿಧಿಸುವಂಥ ಅಷ್ಟು ಕ್ಷೇತ್ರಗಳಿಗೂ ಕೂಡ ಟ್ಯಾಪ್ಡ್ ವಾಟರ್ನು ಕೂಡ ಇರ್ತದೆ. ಮೈಸೂರು ಕೂಡ ಇನ್ನು ಎರಡು ವರ್ಷದಲ್ಲಿ ನಾನು ಟ್ಯಾಪ್ ತಿರುಗಿಸಿದ ನೀರು ಹೆಂಗೆ ಬರುತ್ತೆ, ಟ್ಯಾಪ್ ತಿರುಗಿಸಿದ ಕೂಡಲೇ ನಿಮಗೆ ಗ್ಯಾಸನ್ನು ಕೂಡ ಬರುತ್ತೆ, ಅದನ್ನು ಕೂಡ ಮಾಡಿಸ್ತೀನಿ. ಮೇಡಮ್, ಇಷ್ಟೆಲ್ಲ ಕೆಲಸ ಮಾಡಿದ್ದೀನಿ. ಪಾಸ್ಪೋರ್ಟ್ ಸೇವಾ ಕೇಂದ್ರ ಮಾಡಿ ಒಂದು ಲಕ್ಷಕ್ಕಿಂತ ಹೆಚ್ಚು ಪಾಸ್ಪೋರ್ಟನ್ನು ಕೊಡಿಸಿದ್ರಿ. ಚಾಮುಂಡಿ ಬೆಟ್ಟಕ್ಕೆ ಎಲ್ಲರೂ ಹೋಗಿ ಕೈ ಮುಗಿತಾ ಇದ್ರು, ಅಲ್ಲಿರೋ ಅನಾಚಾರ ಮಹಿಷಾದಸರನ್ನು ನಿಲ್ಲಿಸಿದ್ದೀನಿ. ಜೊತೆಗೆ ಅದರ ಅಭಿವೃದ್ಧಿಗೆ ನಲವತ್ತೈದು ಪಾಯಿಂಟ್ ಏಳು ಒಂದು ಕೋಟಿ ರೂಪಾಯಿ ನಾನು ದುಡ್ಡನ್ನು ತೊಗೊಂಬಂದಿನಿ. ಎಕ್ಸಿಬಿಷನ್ ಗ್ರೌಂಡ್ ದಸರಾ ಟೈಮ್ ಒಳಗಡೆ ಮೂರು ತಿಂಗಳು ನಾಟಕ ನಡೆಯೋದು, ಈಗ ಅದಕ್ಕೆ ಸ್ವದೇಶ್ ದರ್ಶನಲ್ಲಿ ಎಂಬತ್ತು ಕೋಟಿ ರೂಪಾಯಿನ ತೊಗೊಂಬಂದಿದ್ದೀನಿ. ಆಲ್ ವೆದರ್ ಟೂರಿಸಂ ಮಾರ್ಟನ್ನು ಮಾಡಿಸ್ತಿದ್ದೀನಿ. ಮೇಡಮ್, ಇಷ್ಟು ಜೊತೆಗೆ ಕಿದ್ವಾಯಿ ಕ್ಯಾನ್ಸರ್ ಹಾಸ್ಪಿಟಲ್ ಅನ್ನು ಕೂಡ ಮೈಸೂರಿಗೆ ತೊಗೊಂಬಂದಿದ್ದೀನಿ. ಮೈಸೂರು ಕೆ ಆರ್ ಹಾಸ್ಪಿಟಲ್ದು ರಿನೋವೇಷನ್ಗೆ ಎಂಬತ್ತುವರೆ ಎಂಬತ್ತೊಂಬತ್ತುವರೆ ಕೋಟಿ ತೊಗೊಂಬಂದಿದ್ದೀನಿ. ಮೈಸೂರಿನಲ್ಲಿ ಒಂದು M R I scanning machine ಇರಲಿಲ್ಲ ಕೆ ಆರ್ ಹಾಸ್ಪಿಟಲ್ ಅಲ್ಲಿ, ಅದನ್ನು ಕೂಡ ತೊಗೊಂಬಂದಿದ್ದೀನಿ. ನಮ್ಮ ನ್ಯಾಷನಲ್ ಹೆಲ್ತ್ ಮಿಷನ್ ಅಲ್ಲಿ ತೊಗೊಂಬಂದಿದ್ದೀನಿ. ಮೇಡಮ್, ಇಷ್ಟು ಕೆಲ್ ಇಷ್ಟು ಕೆಲಸ ಮಾಡಿದ್ದೀನಲ್ಲ, ಇದು ಇಷ್ಟು ಜನಕ್ಕೆ ಮಾಡಿರೋ ಕೆಲಸ ಇದು. ನಾನು ಜನಕ್ಕೆ ಇದು ಇಷ್ಟು ಕೆಲಸ ಮಾಡಿದ್ದೀನಲ್ಲ, ಇದು ಕಾಂಟ್ರವರ್ಸಿನ, ಒಳ್ಳೇದು ಮಾಡೋದು ಕಾಂಟ್ರವರ್ಸಿನ.
ದೇವ್ರು ನಿಂಗೆ ಒಳ್ಳೇದು ಮಾಡ್ತದ?
ಆಯ್ತು, ನಾನು ಕೂಡ ನೀನು ಗೌಡ, ನೀ ಕುರುಬ, ನೀ ಲಿಂಗಾಯತ, ನೀನು ಎಸ್ ಸಿ, ನೀ ಎಸ್ ಟಿ, ನೀನು ಮುಸ್ಲಿಮು, ನೀ ಕ್ರಿಶ್ಚಿಯನ್ನು, ಇವ್ರನ್ನೆಲ್ಲ ಹೊಡೆದಾಟ ಮಾಡ್ಕೊಂಡು ನಾವು ಮುಸಲ್ಮಾನರ ಪರ ಅಲ್ಪಸಂಖ್ಯಾತರಿಗೆ ಸೇರಿದ್ದು ಈ ಥರ ನಾನು ಸ್ಟೋರಿ ಹೇಳ್ಕೊಂಡಿರ್ಬೇಕಿತ್ತ? ನೀವು ಕೇಳಿ ಇವ್ ಅಲ್ಲ, ಒಂದು ನಿಮಿಷ ಇನ್ನೊಂದು ಹೇಳ್ತೀನಿ. ಇವರು ನಾನು ಕೇಳ್ತೀನಿ, ಸಿದ್ದರಾಮಯ್ಯ ಸಾಹೇಬ್ರನ್ನು ಕೂಡ ಮೈಸೂರಿನವ್ರು ಏಯ್ಟಿ ತ್ರೀಲ ಫಸ್ಟ್ ಗೆದ್ದಿದ್ದು, ನಲವತ್ತು ವರ್ಷ ಆಗಿದೆ ಸಿದ್ದರಾಮಯ್ಯ ಸಾಹೇಬರು ಚುನಾಯಿತ ಪ್ರತಿನಿಧಿಯಾಗಿ. ಅವರು ಎಪ್ಪತ್ತೊಂಬತ್ತರಿಂದಲೇ ಅವರು ಪಾಲಿಟಿಕ್ಸ್ ಒಳಗಡೆ ಇದ್ದಾರೆ. ಆಯ್ತಾ? ಸಿದ್ದರಾಮಯ್ಯ ಸಾಹೇಬ್ರು ಇರ್ಬೋದು ಅಥವಾ ಮೈಸೂರಿನಲ್ಲಿ ಯಾವ ಪಾಲಿಟಿಷಿಯನ್ ಲೆಕ್ಕ ಹಾಕೊಳ್ಳಿ, ಅಥವಾ ಕರ್ನಾಟಕದಲ್ಲಿ ಯಾವುದೇ ಪಾಲಿಟಿಷಿಯನ್ ಲೆಕ್ಕ ಹಾಕೊಳ್ಳಿ, ನಲವತ್ತು ವರ್ಷಗಳ ನಂತರ ನಾಳೆ ಬೆಳಗ್ಗೆ ಯಾವುದೋ ಪಾಲಿಟಿಷಿಯನ್ ಪ್ರತಾಪ್ ಸಿಂಹ ಇವತ್ತು ಸತ್ತೋಗ್ಬಿಟ್ಟ ಅಂತ ತಿಳ್ಕೊಳ್ಳಿ, ಆದ್ರೂ ಕೂಡ ಬೆಂಗಳೂರು ಮೈಸೂರು ಹೈವೇ ಮಾಡಿಸೋನು ಯಾರು ಪ್ರತಾಪ್ ಸಿಂಹ ಅಂತ ಹೇಳ್ತಾರೆ. ಇಷ್ಟು ಟ್ರೈನ್ ತಂದವನು ಯಾರು ಪ್ರತಾಪ್ ಸಿಂಹ, ಕುಡಿಯೋ ನೀರು ಜಲ್ ಜೀವನ್ ಮಿಷನ್ ಅಲ್ಲಿ ಎಲ್ಲ ಕಡೆಗೂ ಕುಡಿಯೋ ನೀರನ್ನ ಕೊಡಿಸಿದವನು ಯಾರು ಅಂತ ಪ್ರತಾಪ್ ಸಿಂಹ ಅಂತ ಹೇಳ್ತಾರೆ. ಆದ್ರೆ ಸಿದ್ದರಾಮಯ್ಯ ಸಾಹೇಬ್ರದ್ದು ಒಂದು ಏನೇನು ಅಚೀವ್ಮೆಂಟ್ ಇದೆ ದಯವಿಟ್ಟು ನಾವು ಒಂದು ಪಟ್ಟಿ ಕೊಟ್ಬಿಡಿ. ನಲ್ವತ್ತು ವರ್ಷ ರಾಜಕಾರಣ ಮಾಡಿದ್ರಲ್ಲ ಇವರು, ಇವ್ರ ಮಕ್ಕಳು, ಇವ್ರ ಕುಟುಂಬ, ಇವ್ರ ಪಕ್ಕದಲ್ಲಿರೋ ಬಟಂಗಿಗಳು, ಇವ್ರನ್ನ ಬೆಳೆಸಿದ್ಬಿಟ್ಟು ಇವ್ರ ಹತ್ರ ಪಟ್ಟಿ ಕೊಡೋಕ್ಕೆ ಜನಕ್ಕೆ ಒಳ್ಳೇದು ಮಾಡಿರೋ ಪಟ್ಟಿ ಒಂದು ಕೊಟ್ಬಿಡ್ಲಿ ನೋಡೋಣ. ಇದು ಕಾಂಟ್ರವರ್ಸಿನ ಮೇಡಮ್? ನಾನು ಕೂಡ ಮೇಡಮ್ ಒಂದು ಒಂದು ಮಾಡ್ಬೋದಿತ್ತು. ಎಲ್ಲ ಸಭೆ ಸಮಾರಂಭಗಳಿಗೆ ಎಲ್ಲ ಸಂಸದರ ಥರನೇ ನಾನು ಹೋಗಿ, ಸಂಸದರು ಯಾವ ರೀತಿ ಅಂತಂದ್ರೆ ಈ ಶಾಸಕರ ಕೃಪೆಯಲ್ಲಿ ಇರುವಂಥವ್ರ ಥರ ಇರ್ತಾರೆ ಸಂಸದರು. ಹೋಗೋ ಕಾರ್ಯಕ್ರಮಕ್ಕೆ ಹೋಗೋ ಒಂದು ಶಾಲ ಹಾಕ್ತಾರೆ, ಅದ್ರ ಮೇಲೆ ಒಂದು ಸುಗಂಧರಾಜ ಹಾರ ಹಾಕ್ತಾರೆ, ತಲೆಗೊಂದು ಇದು ಮೈಸೂರು ಪೇಟ ಹಾಕ್ತಾರೆ, ಹಾಕ್ಬಿಟ್ಟು ಎಲ್ಲರಿಗೂ ನಮಸ್ಕಾರ ಅಂತ ಬಂದು ಬೀಗ್ರೂಟ, ಬಾಡೂಟ, ಹಬ್ಬ, ನಾಟಕ, ತಿಥಿ ಇವಕ್ಕೆಲ್ಲ ಹೋಗ್ಕೊಂಡು ನಾನು ಎಲ್ಲರಿಗೂ ಕೂಡ ನಮಸ್ಕಾರ ನಮಸ್ಕಾರ ಅಂತ ಇರ್ಬೋದಿತ್ತು. ನಾನು ಆ ಪಾಲಿಟಿಕ್ಸ್ ಮಾಡಿಲ್ಲ, ನಾನು ಡೆವಲಪ್ಮೆಂಟಲ್ ಪಾಲಿಟಿಕ್ಸ್ ಮಾಡೀನಿ. ಒಳ್ಳೆ ಕೆಲಸ ಮಾಡಕ್ಕೆ ಬಂದಾಗ ವಿಘ್ನಗಳು ನೂರು, ಕೆಟ್ಟ ಕೆಲಸ ಮಾಡೋಕೆ ನುಗ್ಗು ವಿಘ್ನರು ಇರಲ್ಲ. ನಾನು ಮೈಸೂರಿನಲ್ಲಿ ಮೂಡಾದಲ್ಲಿ ಹೋಗಿ ಅಲ್ದಾಡ್ಬಿಟ್ಟು ಯಾರ ಹತ್ರನೂ ಹೋಗ್ಬಿಟ್ಟು ನಾನು ಬೇರೆ ವ್ಯವಹಾರ ಮಾಡಿಲ್ಲ. ಫಿಫ್ಟಿ ಫಿಫ್ಟಿ ರೇಷಿಯೋದಲ್ಲಿ ಸೈಟ್ ತೊಗೊಳಕ್ಕೆ ಹೋಗಿಲ್ಲ. ನಾನು ರಿಯಲ್ ಎಸ್ಟೇಟ್ ಮಾಡಿಲ್ಲ. ನಾನು ನಾನು ಯಾವುದೇ ಕಮಿಷನ್ನು ಕಾಂಟ್ರಾಕ್ಟ್ ವ್ಯವಹಾರ ಮಾಡಿಲ್ಲ. ನಾನು ಒಬ್ಬನೇ ಪಾಲಿಟಿಷಿಯನ್, ನಾನು ಧೈರ್ಯದಲ್ಲಿ ಹೇಳ್ತೀನಿ, ನಾನು ನಾನು ಬರೀ ಜನರ ಕೆಲಸನ ಅಷ್ಟೇ ಮಾಡಿದ್ದೀನಿ ಅಂತ ಹೇಳಿ. ಇದನ್ನ ನೀವು ಕಾಂಟ್ರವರ್ಸಿ ಅಂತೀರಾ ಮೇಡಮ್? ಐಡಿಯಾಲಜಿಕಲ್ ವಿಷಯ ಬಂದಾಗ ಸಿದ್ದರಾಮಯ್ಯನವರಿಗೂ ನಮಗೂ ಐಡಿಯಾಲಜಿಕಲಿ ಡಿಫ್ರೆನ್ಸಸ್ ಇದೆ. ಹಾಗಾಗಿ ನಾನು ಅವರ ವಿರುದ್ಧ ಮಾತಾಡ್ತೀನಿ. ನಾನು ಮಹಿಷಾ ದಸರಾನ ಅವ್ರ ಕಾಲದಲ್ಲಿ ಪ್ರಾರಂಭ ಆಯ್ತು, ಮಹಿಷಾ ದಸರಾ ಬಿಡ್ಲಿಲ್ಲ. ಯಾಕಂದ್ರೆ ತಾಯಿ ಚಾಮುಂಡಿ ಬಗ್ಗೆ ಎಷ್ಟು ಕೆಟ್ಟ ಶಬ್ದ ಬರ್ತಾರೆ ನಾನು ಈ ಸಾರ್ವಜನಿಕ ವೇದಿಕೆಯಲ್ಲಿ ಹೇಳಕ್ಕಾಗಲ್ಲ. ಏನೇನು ಮಾತಾಡ್ತಾರೆ ಗೊತ್ತಾ ನಿಮಗೆ? ಸೀರೆ ತೋರ್ಸೋರು, ರವಕೆ ತೋರ್ಸೋಂಥವ್ರು, ಗಂಡಸರು ಏನೇನೋ ಮಾತಾಡ್ತಾರೆ. ಅದನ್ನ ಹೇಳಿದಾಗ ನನಗೆ ಎದೆನಲ್ಲಿ ಉರಿಯುತ್ತೆ, ನನಗೆ ಸಿಟ್ಟು ಬರುತ್ತೆ, ಕೋಪ ಬರುತ್ತೆ. ನನ್ನ ಮನುಷ್ಯನ, ನಾನು ಭಕ್ತ, ನಾನು ತಾಯಿ ಚಾಮುಂಡಿ ಭಕ್ತ, ಅದಕ್ಕೆ ನನಗೂ ಸಿಟ್ಟು ಬಂತು, ತುಳಿದಾಕ್ತೀನಿ ಹೊಸಗಾಕ್ತೀನಿ ಅಂತ ಹೇಳಿದೆ. ಇದನ್ನ ಕಾಂಟ್ರವರ್ಸಿ ಅನ್ನೋದಾದ್ರೆ ತಾಯಿ ಚಾಮುಂಡಿ ಬೆಟ್ಟಕ್ಕೆ ಪ್ರತಿ ವರ್ಷ ಪ್ರತಿ ನಿತ್ಯನೂ ಕೂಡ ಸಾವಿರಾರು ಜನ ಬರ್ತಾರೆ. ಆ ಭಕ್ತರ ಭಾವನೆಗಳಿಗೆ ನೋವು ಮಾಡೋದಕ್ಕೆ ಇವರಿಗೆ ಅವಕಾಶ ಯಾಕೋ ಇವರಿಗೆ ಹಕ್ಕನ್ನು ಕೊಟ್ಟಂತ. ಒಂದು ವೇಳೆ ಮುಸಲ್ಮಾನರ ಬಗ್ಗೆ, ನಾವು ಕ್ರೈಸ್ತರ ಬಗ್ಗೆ ಇವ್ರು ಇದೇ ತರ ಮಹಿಷನ ಇಟ್ಕೊಂಡು ಮಾಡಿದ್ರಲ್ಲ, ತಾಯಿ ಚಾಮುಂಡಿನ ನಿಲ್ಸಿದ್ರಲ್ಲ, ಮಾಡಿದ್ರೆ ಇಷ್ಟೊತ್ತಿಗೆ ಹೆಣ ಆಗಿರೋರು. ಆದ್ರೆ ನಾನಿವತ್ತು ಅದ್ರ ಬಗ್ಗೆ ಹೋರಾಟ ಮಾಡಿ, ಕಾನೂನಾತ್ಮಕವಾಗಿ ಹೋರಾಟ ಮಾಡಿ ಆ ಆ ಕಾಂಟ್ರವರ್ಸಿನಲ್ಲಿ ನಾನು ಅದನ್ನಲ್ಲಿ ಅನಾಚಾರ ಆಗುವಂಥದ್ದನ್ನು ತಪ್ಪಿಸಿದ್ದೀನಿ. ಇದನ್ನ ನೀವು ಕಾಂಟ್ರವರ್ಸಿ ಅಂದ್ರೆ ನಾನೇನು